ಅವನಿಗೆ ಹೆಸರು ಕೊಡೋದಿಲ್ಲ. ಯುದ್ಧದಲ್ಲಿ ಹೋರಾಡಿ ಸೋತರೂ ತೊಂದರೆ ಇಲ್ಲ, ಗೆಲ್ಲಬಾರ್ದು, ಗೆಲ್ಲಬೇಕು ಅಥವಾ ಗೆಲ್ಲಬಾರ್ದು, ಗೆಲ್ಲಬೇಕು ಅಂತ ಇಲ್ಲ. ಎಲ್ಲದರ ಸಮ್ಮಿಶ್ರ ಭಾವದಿಂದಲೇ ಅವನು ಮುನ್ನೋಗ್ಬೇಕು. ಹೋದರೆ ಗೆಲ್ಲಬಹುದು, ಸೋಲ್ಬಹುದು, ರಿಸಲ್ಟ್ ಅಲ್ಲ, ಅವನು ಹೊಡಿಬೇಕು. ಈ ದೃಷ್ಟಿಯಿಂದ ಕೂಡ ಸಂಭಾವಿತಸ್ಯ ಚ ಅಕೀರ್ತಿ ಮರಣಾತ್ ಅತಿರುಚ್ಯತೆ. ಒಬ್ಬ ಒಳ್ಳೆಯವನಿಗೆ, ಸಂಭಾವಿತನಿಗೆ, ಸಜ್ಜನನಿಗೆ ಅಕೀರ್ತಿ ಬಂದರೆ ಅದು ಮರಣಕ್ಕಿಂತ ಕೆಟ್ಟದು ಅಂತ ಹೇಳಲಾಗ್ತದೆ. ಮರಣ ಆದರೂ ಶ್ರೇಯಸ್ಕರ, ಒಂದು ಅಪಕೀರ್ತಿ, ಅಯಶಸ್ಸು ಬರಬಾರ್ದು. ಅಜಯ, ಅಪಜಯ, ಅಕೀರ್ತಿ, ಕೆಟ್ಟ ಹೆಸರು ಯಾವತ್ತೂ ಕೂಡ ಒಬ್ಬ ಸಂಭಾವಿತನಿಗೆ ಮರಣಕ್ಕಿಂತ ಹಾನಿಕಾರಕ. ಅದನ್ನು ಯೋಚನೆ ಮಾಡಿ ಆದರೂ ನೀನು ಯುದ್ಧ ಮಾಡಬೇಕು ಅಂತ ಕೃಷ್ಣ ಹೇಳಿ, ವಾಸಾಂಸಿ ಜೀರ್ಣಾನಿ ಯಥಾವಿಹಾಯ. ಬಟ್ಟೆ ಹಳೆಯದಾದಾಗ ನವಾನಿ ಗೃಹ್ಣಾತಿ ನರೋಪರಾಣಿ. ಪ್ರತಿ ಮನುಷ್ಯ ಬಟ್ಟೆಯನ್ನು ಹೊಸದು ತಗೊಂಡಾಗ ಎಷ್ಟು ಖುಷಿಯಿಂದ ಧರಿಸಿರ್ತಾನೋ, ಉಪಯೋಗ ಮಾಡ್ತಾ ಮಾಡ್ತಾ ಹಳೆಯದಾದಾಗ ಬಹಳ ಅಟ್ಯಾಚ್ ಆಗಲ್ಲ. ಇದು ಹಳೆಯದಾಯ್ತು, ಬಹಳ ದಿವಸ ಹಾಕಿದ್ದೇನೆ, ಸಾಕು ಬಿಡಿ ಅಂತ ತೆಗೆದು ಒಗಿತಾನೆ. ಹಾಗೆಯೇ ಕೃಷ್ಣ ಹೇಳ್ತಾನೆ, ದೇಹಿ ಇದ್ದಾನ ಜೀವ, ಅವನು ಕೂಡ ಅವನು ನವಾನಿ ಸಂಯಾತಿ. ಯಾವಾಗ ಈ ದೇಹ ಜೀರ್ಣಾನಿ ಅನ್ಯಾನಿ ನವಾನಿ ಸಂಯಾತಿ. ಯಾವಾಗ ಈ ದೇಹ ಜೀರ್ಣ ಆಗ್ತದೆ ಆಗ ಬೇರೊಂದು ದೇಹವನ್ನು ತೆಗೆದುಕೊಳ್ತಾನೆ. ಅದಕ್ಕೇನೆ ನಾನು ಇಲ್ಲಿ ಡಿಫರ್ ಆಗ್ತೇನೆ ನಮ್ಮ ಅಪ್ಪನಿಗಿಂತ. ನಮ್ಮಪ್ಪ ಇದನ್ನು ಮನಃಶಾಸ್ತ್ರ, ಮನೋವಿಜ್ಞಾನ ಅನ್ನುವ ನೆಲೆಯಲ್ಲಿ, ಇದೊಂದು ಸೈಕೋಥೆರಪಿ, ಸೈಕಲಾಜಿಕಲ್ ಟ್ರೀಟ್ಮೆಂಟ್ ಅನ್ನುವ ಹಾಗೆ ಭಗವದ್ಗೀತೆಯನ್ನು ನೋಡ್ತಾರೆ.